ಎಲ್ಲರಿಗೂ Vibha World ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ನೋಡಿ ಫ್ರೆಂಡ್ಸ್. ಆಸೆ ಧಾರಾವಾಹಿಯ ನಾಳಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಸಂಚಿಕೆಯ ಶುರುವಿನಲ್ಲಿ ಶಾಂತಿ ಶ್ರುತಿ ಮಾತಿಂದ ಬೇಜಾರು ಮಾಡಿಕೊಂಡು ನಿಂತಿರ್ತಾಳೆ. ಆ ಕಡೆ ಮನೋಜ್ ರೋಹಿಣಿ ಫೋನ್ ಮಾಡಿ, ರೋಹಿಣಿ ಇವತ್ತು ನಮ್ಮ ಅಂಗಡಿಲಿ ತುಂಬ ಚೆನ್ನಾಗಿ ವ್ಯಾಪಾರ ಆಯಿತು, ನಾಲ್ಕು ಲಕ್ಷ ವ್ಯಾಪಾರ ಮಾಡಿದ್ದೀನಿ ಅಂತ ಫೋನ್ ಮಾಡಿ ಹೇಳ್ತಾ ಇರ್ತಾನೆ. ಹೌದಾ ಮನೋಜ್, ಎಲ್ಲ ಪ್ರಾಡಕ್ಟ್ಸು ಸೇಲ್ ಆಯ್ತಾ ಅಂತ ಕೇಳ್ತಾಳೆ. ಹೌದು ರೋಹಿಣಿ, ಒಬ್ಬ ಕಸ್ಟಮರು ಎಲ್ಲ ಪ್ರಾಡಕ್ಟು ತೊಗೊತೀನಿ ಅಂತೇಳಿ ಲೀಸ್ಟ್ ಕೊಟ್ಟಿದ್ರಲ್ಲ, ಅವ್ರು ಬಂದು ಎಲ್ಲ ತೊಗೊಂಡು ದುಡ್ಡನ್ನು ಕ್ಯಾಶ್ ಕೊಟ್ಟೋದ್ರು. ಆದರೆ ನಾನು ನಿನ್ನ ಜೊತೆ ಟೈಮ್ ಸ್ಪೆಂಡ್ ಮಾಡಬೇಕಿತ್ತು ರೋಹಿಣಿ ಅಂದಾಗ, ಹೋಗ್ಲಿ ಬಿಡಿ ಮನೋಜ್, ಬಿಸ್ನೆಸ್ ಮುಖ್ಯ ಅಲ್ವಾ. ಆಗ ಮನೋಜ, ರೋಹಿಣಿ ಈ ಪ್ರಾಡಕ್ಟ್ ಎಲ್ಲ ಸೇಲ್ ಆಗಿರೋದ್ರಿಂದ ನಮಗೆ ಒಂದು ಲಕ್ಷ ಲಾಭ ಬಂದಿದೆ ಅಂತಾಳೆ ರೋಹಿಣಿ. ಈ ಪ್ರಾಡಕ್ಟ್ನೆಲ್ಲ ಸೇಲ್ ಮಾಡಿದ್ರಿಂದ ನನಗೆ ಒಂದು ಲಕ್ಷ ಲಾಭ ಬಂದಿದೆ ರೋಹಿಣಿ, ನೆಕ್ಸ್ಟು ನಾವಿಬ್ರು ಗೋವಾ ಟ್ರಿಪ್ ಹೋಗೋಣ ರೋಹಿಣಿ ಅಂತಾನೆ. ಅದಕ್ಕೆ Rohini, Manoj first business improve ಮಾಡಿ, ಮಿಕ್ಕಿದ್ದೆಲ್ಲ ಆಮೇಲೆ ನೋಡೋಣ ಅಂತಾಳೆ. ಹಾಗಾದರೆ ನೀನು ನಾಳೆ ಬರ್ತೀಯ ಮನೋಜ್ ಅಂತ ರೋಹಿಣಿ ಅಂತ ಕೇಳ್ತಾನೆ ಮನೋಜ್. ಇಲ್ಲ ಮನೋಜ್, ನಾನು ಒಬ್ಬಳೇ ಇಲ್ಲೇನು ಮಾಡಲಿ ನೀವಿಲ್ಲದೆ, ಇವತ್ತೇ ಬರ್ತೀನಿ ಅಂತಾಳೆ ರೋಹಿಣಿ. ಅಷ್ಟೊತ್ತಿಗೆ ಅಂಗಡಿಗೆ ಇಬ್ಬರು ಬರ್ತಾರೆ. ಬಂದು ಈ ಅಂಗಡಿ ಓನರ್ ಯಾರು ಅಂತಾರೆ. ಆಗ ಮನೋಜ್, ನಾನೇ ಸರ್. ಆಗ ನಿಮಗೆ ಯಾವ ಪ್ರಾಡಕ್ಟ್ ಬೇಕು ಸರ್ ಅಂತ ಕೇಳ್ತಾನೆ. ಆಗ ಅವರು ಬಂದವರು, ಈಗ ಅಂಗಡಿಗೆ ನಮಗಿಂತ ಸ್ವಲ್ಪ ಮುಂಚೆ ಯಾರಾದರೂ ಬಂದಿದ್ರಾ ಅಂತ ಕೇಳ್ತಾರೆ. ಹೌದು ಸರ್, ನಮ್ಮ ಅಂಗಡಿಗೆ ತುಂಬ ಜನ ಬರ್ತಾರೆ, ಹೇಗೆ ಹೇಳೋಕ್ಕಾಗುತ್ತೆ ಅಂದಾಗ, ಈಗ ತಾನೇ ಇಬ್ಬರು ಬಂದಿದ್ರು, ತುಂಬ ಸಾಮಾನು ತೊಗೊಂಡೋದ್ರು, ಐದು ಎ ಸಿ, ಐದು ಫ್ರಿಜ್ಜು, ಐದು ವಾಷಿಂಗ್ ಮಿಷಿನ್ ತಗೊಂಡೋದ್ರು. ಆಗ ಅವರು ಮೂವತ್ತೆರಡು ಇಂಚಿನ ಟಿ ವಿನೂ ತೊಗೊಂಡ್ರಾ ಅಂತ ಕೇಳ್ತಾರೆ. ಓ ಹೇಗೆ ಸರ್ ಇಷ್ಟು ಕರೆಕ್ಟಾಗಿ ಹೇಳ್ತಿದ್ದೀರಾ, ನೀವು ಅವ್ರಿಗೆ ಗೊತ್ತಿರೋರಾ, ಅವ್ರು ಹೇಳಿ ಕಳ್ಸಿದ್ರ ನಿಮಗೆ ಇಲ್ಲಿ ತೊಗೊಳ್ಳಿ ಅಂತ, ನೀವು ಬಲ್ಕಾಗಿ ಪ್ರಾಡಕ್ಟ್ ತೊಗೊತೀರಾ? ಆವಾಗ ಅವರು ಹೌದೌದು ತೊಗೊತೀವಿ, ಮೊದಲು ತಗೊಂಡವರು ಬಲ್ಕಾಗಿ ಕ್ಯಾಶ್ ಕೊಟ್ಟೆ ತಾನೇ ತೊಗೊಂಡಿದ್ದು, ಮೊದಲು ಆ ದುಡ್ಡನ್ನ ಇಲ್ಲಿ ತೆಗಿಯಿಂದಾಗ ಮನೋಜ್ ಶಾಕ್ ಆಗ್ತಾನೆ. ಆಗ ಯಾಕೆ ಸರ್, ಯಾರು ನೀವೆಲ್ಲ ಅಂತ ಕೇಳ್ತಾನೆ. ಆಗ ಅವರು, ಏಯ್ ನಾವು ವಿಜಿಲೆನ್ಸ್ ಡಿಪಾರ್ಟ್ಮೆಂಟಿಂದ ಬಂದಿದ್ದೀವಿ, ಕ್ಯಾಶ್ ತೆಗಿ ಅಂದಾಗ, ಆಗ ಮನೋಜ್ ಕ್ಯಾಶ್ ತೆಗೆದು ಹೊರಗಡೆ ಇಡ್ತಾನೆ. ದುಡ್ಡು ಚೆಕ್ ಮಾಡ್ತಾ ಅವರು, ಇದ್ರ ಬಿಲ್ ಇದೆಯಾ ಅಂತ ಕೇಳಿದಾಗ ಮನೋಜ್ ಶಾಕ್ ಆಗಿ, ಅದು ಬಿಲ್ ಇಲ್ಲ ಸರ್, ಕಸ್ಟಮರು ಬೇಡ ಅಂದ್ರು, ಬಲವಂತ ಮಾಡಿದ್ರು. ಅವ್ರು ಬೇಡ ಅಂದ್ರೆ ಹಾಗೆ ಬಿಟ್ಬಿಡ್ತೀರಾ, ಇದು ಬ್ಲ್ಯಾಕ್ ಮನಿ ರೀ, ನಿಮ್ಮಂತರಿಂದನೇ ದೇಶ ಹಾಳಾಗ್ತಾ ಇರೋದು ಅಂದಾಗ ಮನೋಜ, ಸರ್ ನನಗಿದೇನು ಗೊತ್ತಿಲ್ಲ ಸರ್, ಹೊಸ್ದಾಗಿ ಬಿಸ್ನೆಸ್ ಶುರು ಮಾಡ್ತಾ ಇದ್ದೀನಿ. ಏನಯ್ಯ ಇದು ಬ್ಲ್ಯಾಕ್ ಮನಿ ಅಂತ ಕಳ್ಳ ನೋಟ್ ಕೊಟ್ಟಿದ್ದಾರೆ ಅವ್ರಿಗೆ ನಿನಗವರು, ನೀನು ಇದನ್ನ ಸುಮ್ಮನೆ ತೊಗೊಂಡು ಹಾಗೆ ಇಟ್ಕೊಂಡ್ಬಿಟ್ಟಿದ್ರಾ, ಇದರಿಂದ ನಿನ್ನ ಕೂಡ ಇವಾಗಲೇ ಅರೆಸ್ಟ್ ಮಾಡ್ಬೋದು ಅಂದಾಗ ಮನೋಜ್ ಭಯ ಪಟ್ಕೊಳ್ತಾನೆ. ಅಯ್ಯೋ ಸರ್, ಇದೆಲ್ಲ ನನಗೆ ಗೊತ್ತಿಲ್ಲ ಸರ್, ನನ್ನ ಪ್ರಾಡಕ್ಟ್ ಬೇರೆ ಅವ್ರ ಹತ್ರ ಕೊಟ್ಬಿಟ್ಟಿದ್ದೀನಿ, ಈಗೇನು ಮಾಡಲಿ ಹೇಳಿ ಸರ್ ಅಂತ. ಬಿಲ್ ಹಾಕ್ದೆ ಪ್ರಾಡಕ್ಟ್ನ ಸೇಲ್ ಮಾಡುವಾಗ ನಿನಗೆ ಬುದ್ಧಿ ಇರ್ಲಿಲ್ವಾ ಅಂದಾಗ ಮನೋಜ, ಸರ್ ನಂದು ಹೊಸ ಬಿಸ್ನೆಸ್ ಸರ್, ಡೆವಲಪ್ ಆಗಲಿ ಅಂತ ಕೊಟ್ಬಿಟ್ಟೆ ಅಂದಾಗ, ಸರಿನಪ್ಪ ಟೆನ್ಷನ್ ಮಾಡ್ಕೊಬೇಡ, ಅವ್ರನ್ನ ಆಗಲೇ ದಾರಿಲಿ ಹಿಡಿದ್ವಿ, ಅವ್ರನ್ನ ಪೊಲೀಸ್ ಸ್ಟೇಷನ್ ಇಟ್ಟಿದ್ದೀವಿ, ಸ್ಟೇಷನಿಗೆ ಬಂದು ಎನ್ಕ್ವೈರಿ ಆದಮೇಲೆ ನಿನ್ನ ಪ್ರಾಡಕ್ಟ್ನೆಲ್ಲ ತಗೊಂಡೋಗು ಅಂತ ಹೇಳ್ತಾರೆ. ಅವರು ದುಡ್ಡನ್ನು ತಗೊಂಡು ಅಲ್ಲಿಂದ ಹೋಗ್ತಾರೆ. ಮನೋಜ ಬೇಜಾರು ಮಾಡ್ಕೊಂಡೆ, ಅವ್ರ ಪ್ರಾಡ ಪ್ರಾಡ್ಗಳ ರೋಹಿಣಿ ಹತ್ರ ಬೇರೆ ದೊಡ್ಡದಾಗಿ ಬಿಲ್ಡಪ್ ತಗೊಂಡೆ, ನಾನೇ ಮೋಸ ಹೋಗ್ಬಿಟ್ನಲ್ಲ, ಮೊದಲು ಪೊಲೀಸ್ ಸ್ಟೇಷನ್ಗೆ ಹೋಗಿ ಪ್ರಾಡಕ್ಟ್ನೆಲ್ಲ ತರಬೇಕು ಅಂತ ಹೇಳಿ ಅಲ್ಲಿದ್ದ ಸ್ಟಾಫ್ ಕರೀತಾನೆ. ನಾನು ಆಚೆ ಹೋಗಿ ಬರ್ತೀನಿ, ಅಲ್ಲಿ ನಾನು ಬರೋವರೆಗೂ ಅಂಗಡಿ ಹುಷಾರಾಗಿ ನೋಡ್ಕೊಳ್ಳಿ ಅಂತ ಹೇಳ್ತಾನೆ. ಯಾವುದೇ ಕಸ್ಟಮರ್ ಬಂದರೂ ಬಿಲ್ ಇಲ್ಲದೆ ಪ್ರಾಡಕ್ಟ್ ಕೊಡಬೇಡ ಹೇಳಿ ಈ ಕಡೆ ಮನೋಜ ಪೊಲೀಸ್ ಸ್ಟೇಷನಿಗೆ ಬಂದು, ಸರ್ ವಿಜಿಲೆನ್ಸ್ ಡಿಪಾರ್ಟ್ಮೆಂಟಿಂದ ನನಗೆ ಪೊಲೀಸ್ ಸ್ಟೇಷನ್ಗೆ ಬರಕ್ಕೆ ಹೇಳಿದ್ರು, ಇಲ್ಲೇ ನನ್ನ ಐಟಮ್ ಇದೆ ಅಂತಲೂ ಹೇಳಿದ್ರು. ವಿ ಎ ಸಿ ಫ್ರಿಜ್ ಯಾವುದೇ ಡ್ಯಾಮೇಜ್ ಆಗಿಲ್ವಲ್ಲ ಸರ್ ಅಂದಾಗ ಅಲ್ಲಿದ್ದ ಇನ್ಸ್ಪೆಕ್ಟರ್ಗೆ ಕೋಪ ಬಂದು, ಏನಯ್ಯ ಏನು ನಾವೇನು ಇಲ್ಲಿ ಶೋರೂಮ್ ಇಟ್ಕೊಂಡಿದ್ದೀವಾ, ನಮಗೆ ಬಂದು ಈ ಥರ ಕೇಳ್ತಿದ್ಯಲ್ಲ? ಅಯ್ಯೋ ಇಲ್ಲ ಸರ್, ಹೋಮ್ ಹೋಮ್ ಅಪ್ಲಯನ್ಸಸ್ಸು ನಾನು ಇಟ್ಕೊಂಡಿದ್ದೀನಿ, ಶಾಂತಿ ಹೋಮ್ ಅಪ್ಲಯನ್ಸಸ್ ಅಂತ, ನಡೆದಿದ್ದ ವಿಷಯ ಎಲ್ಲ ಹೇಳಿ ಮನೋಜ. ಯೋ, ಡಿಪಾರ್ಟ್ಮೆಂಟಿಂದ ಬಂದಿದ್ದೀವಿ ಅಂತ ಹೇಳ್ದವರು ಫ್ರಾಡ್ಗಳೇ ಕಣಯ್ಯ. ಮೊದಲು ಬಂದು ಪ್ರಾಡಕ್ಟ್ನ ತೊಗೊಂಡೋಗ್ತಾರೆ, ನಂತರ ನಾವು ವಿಜಿಲೆನ್ಸ್ ಡಿಪಾರ್ಟ್ಮೆಂಟವರು ಅಂತ ಬಂದು ದುಡ್ಡನ್ನು ಕಿತ್ಕೊಂಡು ಹೋಗ್ತಾರೆ. ಅವರಿಬ್ಬರು ಒಂದೇ ಗುಂಪರು, ತುಂಬ ಕಡೆ ಈ ಥರ ಮಾಡಿದ್ದಾರೆ. ಅವ್ರನ್ನ ತುಂಬ ದಿನದಿಂದ ನಾವು ಹುಡುಕ್ತಾ ಇದ್ದೀವಿ ಸರ್. ಅವ್ರ I D card ತೋರಿಸಿದ್ರು ಸರ್, ಅದಕ್ಕೆ ನಂಬುಟ್ಟೆ ಅಂತ ಮನೋಜ ಹೇಳ್ತಾನೆ. I D fake I D card ತೋರಿಸಿದ್ದಾರೆ, ಫೇಕ್ I D card ತೋರಿಸಿದ್ರು ನೀನು ನಂಬಿಡೋದಾ? ಇಷ್ಟು ಯೋಚನೆ ಮಾಡೋ ಬುದ್ಧಿ ಇಲ್ವಾ ನಿನಗೆ? ಓದಿದೀನಯ್ಯ ನೀನು ಅಂತ ಇನ್ಸ್ಪೆಕ್ಟರ್ ಕೇಳ್ತಾರೆ. ಓಹೋ, ಈ ಬುದ್ಧಿ ಹಿಡ್ಕೊಂಡು ನಾಲ್ಕು ಡಿಗ್ರಿ ಮುಗಿಸ್ತಾ ನೀನು? ಇಷ್ಟೊತ್ತಿಗೆ ನಿನ್ನ ಪ್ರಾಡಕ್ಟ್ನ ಎಲ್ಲರೂ ಕಡಿಮೆ ರೇಟಿಗೆ ಮಾರಿರ್ತಾರೆ. ಸರಿ, ಇಷ್ಟೊಂದು ಪ್ರಾಡಕ್ಟ್ ಮಾ ಸೇಲ್ ಮಾಡಿದೆಯಲ್ಲ, ಅವ್ರ ಹತ್ರ ಆಧಾರ್ ಕಾರ್ಡ್ ತಗೊಂಡು ರಿಜಿಸ್ಟರ್ ಮಾಡಬೇಕಿತ್ತು, ಮಾಡಿದ್ಯಾ ನೀನು? ಎಲ್ಲಿ ಬಿಲ್ ತೋರಿಸು ಅಂತ ಇನ್ಸ್ಪೆಕ್ಟರ್ ಕೇಳ್ತಾರೆ. ಇಲ್ಲ ಸರ್, ಬಿಲ್ ಕೊಡಲಿಲ್ಲ ನಾನು, ಅವರೇ ಬೇಡ ಅಂದರು. ನಾನು ಅದು ಬೇರೆ ಹೊಸ್ದಾಗಿ ಬಿಸ್ನೆಸ್ ಶುರು ಮಾಡಿದ್ದೀನಿ, ಕಸ್ಟಮರ್ನ ಬಿಡೋದು ಬೇಡ ಅಂತ ಹೇಳಿ ಈಗ ಮಾಡಿದೆ ಅಂದಾಗ, ಅದಕ್ಕೆ ಅಂತ ಬ್ಲಾಕ್ ಮನಿಲಿ ಬಿಸ್ನೆಸ್ ಮಾಡ್ತೀಯ ನೀನು? ಫಸ್ಟ್ ನಿನ್ನ ಹಿಡಿದು ಒಳಗಾಕ್ಬೇಕು. ಅಲ್ಲ, ಯಾ ಬಿಲ್ ಕೊಟ್ಟಿಲ್ಲ ಅಂದ್ರೆ ಟ್ಯಾಕ್ಸ್ ಪ್ರಾಬ್ಲಮ್ ಆಗುತ್ತೆ ನಿನಗೆ ಗೊತ್ತಿಲ್ವಾ? ಅದ್ರ ಬೆಲ್ ಅದ್ರಲ್ಲಿ ಬೇರೆ ನಾಲ್ಕು ಡಿಗ್ರಿ ಮಾಡಿದ್ಯಾ ಅಂತ ಇನ್ಸ್ಪೆಕ್ಟರ್ ಬೈತಿರ್ತಾರೆ. ಸರ್ ಸಾರಿ ಸರ್, ನಂದು ಹೊಸ ಬಿಸ್ನೆಸ್ಸು, ಡೀಲರ್ಸ್ ಬೇರೆ ದುಡ್ಡು ಕೊಡಬೇಕು, ಪ್ಲೀಸ್ ಹೇಗಾದರೂ ಮಾಡಿ ಅವರಿಂದ ನನಗೆ ದುಡ್ಡು ಕೊಡಿಸಿ ಸರ್, ಪ್ಲೀಸ್ ಅವ್ರನ್ನ ಕಂಡಿಡೀರಿ ಸರ್ ಅಂದಾಗ, ಕಂಡಿಡೀರಿ ಅಂದರೆ ಏನು ಪಕ್ಕದಲ್ಲಿ ಹಿಡ್ಕೊಂಡಿದ್ದೀನೇನಪ್ಪ, ಹೋಗಿ ಕಂಪ್ಲೇಂಟ್ ಕೊಡು, ತುಂಬ ದಿನದಿಂದ ನಾವು ಅವ್ರನ್ನ ಹುಡುಕ್ತಾ ಇದೀವಿ, ನಿನ್ನ ಐಟಮ್ಸ್ ಏನಾದ್ರು ಸಿಕ್ಕಾಗ ನೋಡೋಣ ಅಂತಾರೆ ಪೊಲೀಸ್ನವ್ರು. ಮನೋಜ ಬೇಜಾರಾಗಿ ಕಂಪ್ಲೇಂಟ್ ಕೊಟ್ಟು ಮನೆಗೆ ಬರ್ತಾನೆ. ಈ ಕಡೆ ಸೂರ್ಯ, ಲೇ ಮೀನಾ ತಗೊಳಮ್ಮ ಈ ದುಡ್ಡು, ಎರಡೂವರೆ ಸಾವಿರ ರೂಪಾಯಿ ಇದೆ ಅಂತ ದುಡ್ಡು ಕೊಟ್ಟು ಬ್ರೇಕು ಸ್ಟೇರಿಂಗು ಹಿಡಿದು ಮೈಯೆಲ್ಲ ಒಂದು ಕಡೆ ನೋಯ್ತಾ ಇದೆ ಅಂತ ಸೂರ್ಯ ಹೇಳ್ತಾನೆ. ಆಗ ಮೀನಾ, ಏನ್ರಿ ಇದು ಒಂದೇ ದಿನಕ್ಕೆ ಇಷ್ಟೊಂದು ಸಂಪಾದನೆ ಮಾಡಿದ್ದೀರಾ, ಇಷ್ಟೊಂದು ರಿಸ್ಕ್ ತಗೊಂಡು ಅಂತಾಳೆ. ಅದಕ್ಕೆ ನೀನೇ ರೂಮ್ ಕಟ್ತೀನಿ ಅಂತ ಶಪಥ ಬೇರೆ ಮಾಡಿದ್ಯಲ್ಲಮ್ಮ, ಅದಕ್ಕೆ ದುಡ್ಡು ಬೇಡವಾ, ಅದಕ್ಕೋಸ್ಕರ ಬಿಡುವಿಲ್ಲದೆ ಗಾಡಿ ಓಡಿಸ್ದೆ ಅಂತಾನೆ ಸೂರ್ಯ. ಆಗ ಮೀನಾ, ಅದಕ್ಕೆ ರೀ ನಾನು ಬೇರೆ ಬೇರೆ ಕಡೆ ಎಲ್ಲ ಹೂ ಕೊಟ್ಟು ನಾನು ಇವತ್ತು ಏಳ್ನೂರ ಐವತ್ತು ರೂಪಾಯಿ ಸಂಪಾದನೆ ಮಾಡಿದ್ದೀನಿ. ಅವಳ ಹತ್ರ ಇದ್ದ ದುಡ್ಡಿಗೆ ಸೂರ್ಯನ ದುಡ್ಡು ಸೇರಿಸಿ ಬಾಕ್ಸಲ್ಲಿ ಹಾಕಿಟ್ಟಿರ್ತಾಳೆ. ಸೂರ್ಯ ನೋಯ್ತಾ ಇದೆ ತುಂಬ ಅಂತಾನೆ ಸೂರ್ಯ. ಅದಕ್ಕೆ ಮೀನಾ ಬಿಸಿನೀರು ಕಾಯಿಸ್ಕೊಂಬಂದು ಸೂರ್ಯನ ಕಾಲಿಗೆ ಶಾಖ ಕೊಡ್ತಿರ್ತಾಳೆ. ಆಗ ಇದನ್ನ ನೋಡಿ ಶಾಂತಿ, ನಮ್ಮನೇಲಿ ಗಂಡಸು ಅಂತ ಒಬ್ಬನಾರು ಇದಾನಲ್ಲ, ಈ ಸೂರ್ಯ ಹೆಂಡ್ತಿನ ಎಲ್ಲಿಡ್ಬೇಕೋ ಅಲ್ಲಿ ಇಟ್ಟಿದ್ದಾನೆ. ಈ ಹೂ ಕಟ್ಟೋಳು ಗಂಡಂಗೆ ಏನ್ ಬೇಕೋ ಅದೆಲ್ಲ ಮಾಡ್ಕೊಟ್ಟು ಅವನ ಕೈವಶ ಮಾಡಿಟ್ಕೊಂಡಿದ್ದಾಳೆ. ಆದ್ರೆ ನನ್ನಿಬ್ರು ಮಕ್ಳಿದಾರಲ್ಲ, ಅವ್ರು ದೊಡ್ಡ ನನ್ನ ಮಕ್ಳು, ಇಲ್ಲೇ ಇದನ್ನ ರವಿಗೆ ತೋರಿಸ್ಬೇಕು ಅಂತ ಹೇಳಿ ರವಿನ ಕರ್ಕೊಂಬರಕ್ಕೆ ಅಂತ ಹೋಗ್ತಾಳೆ ಶಾಂತಿ. ಆಗ ಸೂರ್ಯ, ಲೇ ಮೀನಾ, ನೀನೇನೋ ನನಗೆ ಶಾಖ ಕೊಟ್ಟು ಕಾಲು ನೋವೆಲ್ಲ ಕಡಿಮೆ ಮಾಡ್ತಾ ಇದೀಯಾ, ಆದ್ರೆ ನೀನ್ ಬೆಳಗ್ಗೆಯಿಂದ ಒಂದೇ ಸಮನಕ್ಕೆ ಮನೆ ಕೆಲಸ ಮಾಡಿ ಹೂವೆಲ್ಲ ಕೊಟ್ಟು ಬಂದು ನಿನಗೂ ಕಾಲು ನೋವು ಬಂದಿರಲ್ವೇನೆ, ನಿನಗೂ ಕೈ ನೋವಾಗಿರುತ್ತೆ, ಬಾ ನಾನು ಕೈಗೆ ಒತ್ತುತ್ತೀನಿ ಅಂತ ಹೇಳಿ ಮೀನಾಗೆ ಸೂರ್ಯ ಕೈ ಒತ್ತುತ್ತಾ ಇರ್ತಾನೆ. ಬೇಡ ಬಿಡ್ರಿ ಅಂತ ಮೀನಾ ಹೇಳಿದಾಗ, ಇದೆಲ್ಲ ನನಗೆ ಅಭ್ಯಾಸ ಇದೆ ಬಿಡಿ ಅಂತಂದಾಗ, ಸುಮ್ಮನೆ ಬಾರಮ್ಮ ನೀನು ಅಂತೇಳಿ ಮೀನಾನ್ ಕೈನ ಸೂರ್ಯ ಒತ್ತುತ್ತಾ ಇರ್ತಾನೆ. ಈ ಕಡೆ ಶಾಂತಿ ರವಿ ರೂಮಿಗೆ ಬಂದು, ಲೇ ರವಿ, ಶ್ರುತಿಯಲ್ಲೋ ಅಂದಾಗ, ಅಮ್ಮ ಅವಳು ಸ್ನಾನಕ್ಕೆ ಹೋಗಿದ್ದಾಳಮ್ಮ, ಬೆಳಗ್ಗೆನೆ ಡಬ್ಬಿಂಗ್ ಇತ್ತು ಅಂತ ಹೋಗಿದ್ಲು, ಈಗ ಸ್ನಾನಕ್ಕೆ ಹೋಗಿದ್ದಾಳೆ, ತಿಂಡಿ ರೆಡಿ ಇದೆಯಮ್ಮ ಅಂತ ಕೇಳಿದಾಗ, ಅದೆಲ್ಲ ಇರಲಿ ನೀನು ಬಾ ಇಲ್ಲಿ ಅಂತ ಕರೀತಾಳೆ. ನೀನು ಬಾರೋ ಇಲ್ಲಿ ಸೈಡಿಗೆ ಅಂತೇಳಿ ರವಿ ಕರ್ಕೊಂಬಂದು, ಯಾಕೋ ಈಗ ಅದೇ ನೀನು ರವಿಗೆ ನೀನು ಗಂಡನ, ಶ್ರುತಿಗೆ ನೀನು ಗಂಡನ, ಇಲ್ಲ ಶ್ರುತಿ ನಿನಗೆ ಗಂಡನ ಅಂತ ಕೇಳ್ತಾಳೆ ಶಾಂತಿ. ಅವಳು ಕಾಲ್ ಮೇಲೆ ಕಾಲು ಹಾಕೊಂಡು ನನ್ನ ಸೇವೆ ಮಾಡು ಅಂದರೆ ನೀನು ಮಾಡ್ತಾ ಇದೆಯಲ್ಲೋ ಅಂದಾಗ ರವಿ, ಇದ್ರಲ್ಲಿ ತಪ್ಪೇನಮ್ಮ ಇದೆ, ನೋವು ಅಂತಿದ್ಲಮ್ಮ ಅದಕ್ಕೆ ಮಾಡಿದೆ ಅಂತಾನೆ ರವಿ. ಆಗ ಶಾಂತಿ, ಅದನ್ನೆಲ್ಲ ನೀನೇ ಮಾಡ್ಬೇಕೇನೋ, ಇದನ್ನೆಲ್ಲ ನೀನೇ ಮಾಡಿದ್ರೆ ಅವಳು ಹೇಗೋ ಮರ್ಯಾದೆ ಕೊಡ್ತಾಳೆ, ಎಲ್ರಿಗೂ ಹೇಗ್ ಬೇಕೋ ಹಾಗೆ ಮಾತಾಡ್ತಾಳೆ ನಿಂಗೆ, ಈಗಲೇ ಎಲ್ಲರೆದುರಿಗೂ ನಿನಗೆ ಹೇಗ್ ಬೇಕೋ ಹಾಗೆ ಮಾತಾಡ್ತಾಳೆ, ನೀನ್ ಗಂಡಸು ಕಣೋ, ನಂಗೆ ಜ್ಞಾಪಕ ಇಟ್ಕೊ ಅಂದಾಗ ರವಿ, ಅಮ್ಮ ನಾವು ಫ್ರೆಂಡ್ಸ್ ಥರ ಇದೀವಿ ಕಣಮ್ಮ ಅಂತಾನೆ. ಆಗ ಸಾಕು ಮುಚ್ಚೋ ಬಾಯಿ, ಮೊದಲು ಹೆಂಡ್ತಿನ ಹೇಗೆ ನಡೆಸ್ಕೋಬೇಕು ಅಂತ ತಿಳ್ಕೊ. ಆ ಸೂರ್ಯನ ನೋಡಿ ಕಲ್ತ್ಕೊ. ಅವ್ನು ಓದದೇ ಇದ್ರು ಹೆಂಡ್ತಿನ ಎಲ್ಲಿಡಬೇಕು, ಹೇಗೆ ಕೆಲಸ ಮಾಡಿಸ್ಬೇಕು ಅನ್ನೋದು ಅವ್ನಿಗೆ ಚೆನ್ನಾಗಿ ಗೊತ್ತೈತೆ. ಆ ನೀನೇ ನೋಡು ಅಂತೇಳಿ ರವಿ ಕೈ ಹಿಡ್ಕೊಂಬಂದು ರೂಮ್ ಹತ್ರ ಕರ್ಕೊಂಬರ್ತಾಳೆ. ಹೆಂಡ್ತಿನ ಹೇಗೆ ಇಟ್ಕೋಬೇಕು ಅಂತೇಳಿ ಈ ಸೂರ್ಯನ ನೋಡಿ ಕಲ್ತ್ಕೊ, ಅದೇ ಕಣೋ ಪುರುಷರ ಲಕ್ಷಣ. ಅವಾಗೇ ನಿನ್ನ ಹೆಂಡ್ತಿ ನಿನಗೆ ಮರ್ಯಾದೆ ಕೊಡೋದು ಅಂದಾಗ ರವಿ ಸೂರ್ಯ ಮೀನನ್ ಕೈ ಒತ್ತುತ್ತಿರೋದು ನೋಡಿ, ಅಮ್ಮ ನೀನೇ ಒಂದು ಸ್ವಲ್ಪ ಆ ಕಡೆ ನೋಡಮ್ಮ ಅಂತಾನೆ. ಆಗ ಶಾಂತಿ, ನಾನು ನೋಡ್ದೆ ಕಣೋ. ತಿರುಗಿ ನೋಡಿ ಶಾಕಾಗಿ, ಏನೋ ಇದು, ಇವಳು ಇವ್ ಇವನು ಇವಳ ಕೈ ಒತ್ತುತ್ತಾ ಇದ್ದಾನೆ ಅಂದಾಗ ರವಿ, ಅಮ್ಮ ನಾನು ಮಾಡಿದ್ದಕ್ಕೂ ಇದಕ್ಕೂ ಏನು ವ್ಯತ್ಯಾಸ ಇಲ್ಲಮ್ಮ, ಹೆಂಡತಿ ಮೇಲೆ ಪ್ರೀತಿ ಇರೋರು ಹೀಗೆ ಇರ್ತಾರಮ್ಮ, ಅದನ್ನೇ ದೊಡ್ಡ ವಿಷಯ ಮಾಡ್ತಿದ್ದಿಲ್ಲಮ್ಮ ಅಂತ ಹೇಳಿ ರವಿ ಅಲ್ಲಿಂದ ಹೋಗ್ತಾನೆ. ಆಗ ಶಾಂತಿ, ಅಯ್ಯೋ ದೇವ್ರೆ, ನನ್ನ ಎತ್ತಿರೋ ಮೂರು ಜನನು ಹೆಂಡತಿ ಗುಲಾಮರಾಗಿದ್ದಾರಲ್ಲ ಅಂತ ಹೇಳಿ ಕೋಪ ಮಾಡ್ಕೊಂಡು ಅಲ್ಲಿಂದ ಹೋಗ್ತಾರೆ. ಶಾಂತಿ ರೂಮಲ್ಲಿರುವಾಗ ಅಲ್ಲಿಗೆ ಮನೋಜ ಬಂದು ಶಾಂತಿ ಕಾಲಿಗೆ ಅಡ್ಡಡ್ಡ ಬಿದ್ದು, ಅಮ್ಮ ಇವಾಗ ನೀನೇ ನನ್ನ ಕಾಪಾಡ್ಬೇಕಮ್ಮ ಅಂದಾಗ ಶಾಂತಿ, ಏಯ್ ಮೊದ್ಲು ಎದ್ದೇಳು, ಯಾಕೋ ಈಗ ಮಾಡ್ತಿದ್ಯಾ, ಕಾಲ್ ಬಿಡು. ಸೂರ್ಯ ಮೀನ ಯಾರಾದ್ರೂ ಬಂದ್ರೆ ಏನ್ ಅನ್ಕೊಂತಾರೆ, ಎದ್ದೇಳು ಮೇಲೆ, ಮಾನ ಮರ್ಯಾದೆ ಇಲ್ವೇನೋ, ಯಾರಾದ್ರೂ ಬಂದ್ರೆ ನಮ್ಮ ಮಾನ ಮರ್ಯಾದೆ ಇಲ್ಲ ಹೋಗುತ್ತೆ, ಎದ್ದೇಳು, ಏನೋ ನಿನ್ ಗೋಳು ಅಂತ ಕೇಳ್ತಾಳೆ. ಅದಕ್ಕೆ ಮನೋಜ, ಅಮ್ಮ ನಾ ಮೋಸ ಹೋಗ್ಬಿಟ್ನಮ್ಮ ಅಂತಾನೆ. ಅದಕ್ಕೆ ಶಾಂತಿ ಶಾಕಾಗಿ, ಏನೋ ಅದು ಮಗು ಥರ ಅಳ್ತಾ ಇದೆಯಾ, ಯಾಕೋ ಏನಾಯ್ತು ಕಂದ ಅಂತ ಕೇಳ್ತಾಳೆ. ಅಮ್ಮ ಈಗಾಗುತ್ತೆ ಅಂತ ಅನ್ಕೊಂಡಿರ್ಲಿಲ್ಲಮ್ಮ ಅಂದಾಗ ಶಾಂತಿ, ಏನಾಯ್ತು, ರೋಹಿಣಿ ಮದ್ವೆಗೆ ಹೋಗಿದ್ದಾಳೆ, ಅವಳಿಗೇನಾದ್ರೂ ಆಯ್ತೇನೋ ಅಂತ ಕೇಳಿದಾಗ ಮನೋಜ, ಆಗಿದ್ದೆಲ್ಲ ಅವಳಿಗೆ ಗೊತ್ತಾದ್ರೆ ನನಗೇನಾದ್ರೂ ಆಗ್ಬಿಡುತ್ತಮ್ಮ ಅಂದಾಗ, ಅದೇನ್ ಹೇಳ್ತಾ ಇದೆಯಾ ಸರಿ ಹೇಳೋ, ಒಂದು ಅರ್ಥ ಆಗ್ತಾ ಇಲ್ಲಲ್ಲ, ಸರಿಯಾಗಿ ಬಿಡ್ಸಿ ಹೇಳು ಅಂತಾಳೆ. ಆಗ ಮನೋಜ ಶೋರೂಮಲ್ಲಿ ಮತ್ತೆ ಪೊಲೀಸ್ ಸ್ಟೇಷನ್ ಅಲ್ಲಿ ನಡೆದಿದ್ದೆಲ್ಲ ಹೇಳ್ತಾನೆ. ನಾಲ್ಕು ಲಕ್ಷ ಹೋಯ್ತಮ್ಮ ಅಂತ ಹೇಳಿದಾಗ ಶಾಂತಿಗೆ ಕೋಪ ಬಂದು, ಏನೋ ಹೇಳ್ತಾ ಇದೀಯಾ, ಹಾಗಾದ್ರೆ ದುಡ್ಡೆಲ್ಲ ಹೋಯ್ತಾ, ಯಾಕೋ ಈ ತರ ದಡ್ಡನ್ ತರ ಆಗ್ತಿದ್ಯಾ ನೀನು, ನಿನ್ ಕೆಲ್ಸನೂ ಸರಿಯಾಗಿ ಮಾಡಲ್ವಲ್ಲ ನೀನು, ಎಲ್ಲ ಕೆಲಸನೂ ಹಾಳು ಮಾಡ್ತೀಯಲ್ಲ ಪಾಪಿ ಅಂತ ಮನೋಜನ್ ಕೆನ್ನೆಗೆ ಸರಿಯಾಗಿ ಬಾರಿಸ್ತಾಳೆ ಶಾಂತಿ. ಮತ್ತೆ ಮನೋಜನ ಎಳ್ಕೊಂಡು ಶಾಂತಿ, ತಗೊಂಡಿರೋ ಡಿಗ್ರಿ ಎಲ್ಲ ತಿಪ್ಪೆಗೆಸಿ, ಇಷ್ಟೊಂದು ಖರ್ಚು ಮಾಡಿ ನೀನು ಓದಿಸಿದ್ರು ಮುಟ್ಟಾಳನ್ ಥರ ನಡ್ಕೊಂತೀಯಲ್ಲ, ದೊಡ್ಡ ಮುಟ್ಟಾಳ ಕಣೋ ನೀನು, ಶತ ಮುಟ್ಟಾಳ ನೀನು, ನನಗೆ ಅಂತ ಹುಟ್ಬಿಟ್ಟಿದ್ದೀನಿ ಹೋಗಿ ನಾನು ನಂಬಿದ್ನಲ್ಲ, ನನ್ನೇ ಅಮರ್ಸ್ಬಿಟ್ಟೆ ನೀನು ಅಂತ ಹೊಡಿತಾನೆ ಇರ್ತಾಳೆ. ಸಾರಿ ನಮ್ಮ, ಎಷ್ಟು ಬೇಕಾದ್ರೂ ಹೊಡಿ, ಆದ್ರೆ ನೀನ್ ನನಗೆ ಮುಟ್ಟಾಳ ಅಂದಂಗೆ ರೋಹಿಣಿ ಅನ್ಬಾರ್ದು. ಇಲ್ಲೇ ರೋಹಿಣಿ ನನ್ನ ಸಂದೇಹದಿಂದ ನೋಡ್ತಾ ಇದ್ದಾಳೆ, ಈಗೇನಾದ್ರೂ ಅವಳಿಗೆ ಗೊತ್ತಾದ್ರೆ ನನಗೆ ಮರ್ಯಾದೆನೇ ಕೊಡಲ್ಲ ಕಣಮ್ಮ ಅವಳು ಅಂತಾನೆ. ಸಾಕು ಮುಚ್ಚೋ ಬಾಯಿ, ನಿನ್ನಂತ ಗಂಡಸರಿಗೆ ಯಾವ ಹೆಂಗಸರು ಮರ್ಯಾದೆ ಕೊಡಲ್ಲ ಕಣೋ ಅಂತ ಕಪಾಳು ಕೊಡಿತಿರುವಾಗ, ಅಮ್ಮ ಸಾರಿ ಅಮ್ಮ, ನಾನು ಹೇಳೋದ್ ಕೇಳಮ್ಮ, ಕಳ್ಳರನ್ನ ಇಟ್ಕೊಟ್ರೆ ಮಾತ್ರ ದುಡ್ಡು ಸಿಗೋದಂತೆ. ರೋಹಿಣಿಗೆ ಒಂದ್ ಲಕ್ಷ ಲಾಭ ಬಂದಿದೆ ಅಂತ ಹೇಳ್ಬಿಟ್ಟಿದ್ದೆ, ಕಿಲ್ಲರ್ಸ್ ಬೇರೆ ದುಡ್ಡು ಕೊಡ್ಬೇಕಮ್ಮ, ಏನಾದ್ರೂ ಮಾಡಮ್ಮ ಅಂತ ಅಳ್ತಾ ಇರ್ತಾನೆ ಮನೋಜ. ಅಷ್ಟು ದುಡ್ಡಿಗೆ ನಾನೇನೋ ಮಾಡ್ಲಿ, ದುಡ್ಡು ಕಳ್ಕೊಂಬಂದು ನನ್ನನ್ನು ಕೇಳ್ತಾ ಇದೀಯಾ ಅಂತ ಶಾಂತಿ ಹೇಳ್ತಾಳೆ. ಅಮ್ಮ ಪ್ಲೀಸ್ ಏನಾದ್ರೂ ಮಾಡಮ್ಮ ಅಂತ ಮತ್ತೆ ಮನೋಜ ಕಾಲಿಡ್ಕೊಂಡು, ಇದನ್ನೆಲ್ಲ ಗೊತ್ತಾದ್ರೆ ರೋಹಿಣಿ ನನ್ನ ಬಿಟ್ಟು ಹೋಗ್ಬಿಡ್ತಾಳೆ, ಪ್ಲೀಸ್ ನನಗೆ ಹೆಲ್ಪ್ ಮಾಡಮ್ಮ, ಇಲ್ಲಾಂದ್ರೆ ನನ್ನ ಜೀವನನೇ ಹಾಳಾಗುತ್ತೆ ಅಂತಾನೆ. ಏನೇ ಹೇಳಿದ್ರೆ ನನ್ನ ಹತ್ರ ನಾಲ್ಕು ಲಕ್ಷ ಇಲ್ಲ ಕಣೋ, ಆ ಸೂರ್ಯ ನಿನಗೆ ಓದಿರೋ ಮುಟ್ಟಾಳ ಅನ್ನೋದು ಸರಿ. ಆಗ ಮನೋಜ್ ಯೋಚನೆ ಮಾಡಿ, ಅಮ್ಮ ಮನೆ ಪತ್ರ ಇದೆಯಲ್ಲಮ್ಮ ಅಂತಾನೆ. ಆಗ ಶಾಂತಿ ಮನೋಜನೇ ಗುರಾಯಿಸಿ, ನಿಮ್ಮಪ್ಪ ಅದನ್ನ ಅಡ ಇಟ್ಟಿಲ್ವೇನೋ, ಅಷ್ಟು ಗೊತ್ತಾಗಲ್ವಾ ನಿನಗೆ? ಆದಷ್ಟು ಸೂರ್ಯ ರೂಮ್ ಕಟ್ಟೋಕೆ ಕೇಳಿದಾಗ್ಲೇ ನಾನು ಕೊಟ್ಟಿಲ್ಲ, ಇವತ್ತೇನಾದ್ರೂ ನಾನು ಕೊಟ್ಬಿಟ್ರೆ ನನ್ನ ಹರಾಜಾಕ್ಬಿಡ್ತಾರೆ ಅಂತಾಳೆ. ಕೆ ಮನೋಜ, ಸರಿ ಅಮ್ಮ, ನಿನ್ನ ಹತ್ರ ಯಾವ್ದಾದ್ರು ಒಡವೆ ಇದ್ರೆ ಕೊಡಮ್ಮ ಅಂದಾಗ, ಆಗ ಶಾಂತಿ, ನನ್ನ ಹತ್ರ ಇರೋದಿಷ್ಟೇ ಕಣೋ, ಇದನ್ನೇನಾದ್ರು ಬಿಚ್ಕೊಟ್ಬಿಟ್ರೆ ನಿಮ್ಮ ಅಪ್ಪಗೆ ಗೊತ್ತಾಗುತ್ತೆ, ಅವಾಗೇನೋ ಮಾಡೋದು, ನಿಮ್ಮ ಅಪ್ಪಂಗೆ ಗೊತ್ತಾದ್ರೆ ಬೈದೇ ಬಿಡ್ತಾರೆ ಅಂತಾಳೆ. ಆಗ ನನ್ನ ಹತ್ರ ಮೀನಾ ಒಡವೆ ಅಷ್ಟು ಇರೋದು ಅಂತ ಹೇಳಿದಾಗ ಶಾಂತಿ, ಹಾಗಾದ್ರೆ ಆ ಒಡವೆನೇ ಕೊಡಮ್ಮ ಅಂತ ಹೇಳ್ತಾನೆ ಮನೋಜ. ಆಗ ಶಾಂತಿ ಯಾರಿಗೂ ಗೊತ್ತಾಗ್ದಂಗೆ ಮೀನಾ ಒಡವೆನ ಮನೋಜಂಗೆ ಕೊಟ್ಟು ಕಳಿಸ್ತಾಳೆ. ಇವತ್ತಿಗೆ ಈ ಸಂಚಿಕೆ ವಿಡಿಯೋ ಇಲ್ಲಿಗೆ ಮುಕ್ತಾಯವಾಗುತ್ತದೆ. Thanks for watching.